ಹಾಂ, ಕೊಡ್ರಿ ಅದೊಂದು ಜಾಡ್ಸಿ. सर, तुमको डाले देखो सर. हाँ, देखो जरा इन्फॉर्म करो. ನಮಸ್ಕಾರ ರೀ. ಹಾಂ, ಆರಾಮ್ ರೀ. ಪ್ರಶಾಂತ್ ಎಲ್ಲಿಂದ ರೀ? ಓ ಹೌದಾ, ಹಾಂ ಹಾಂ, ನಗನೂರು ನಗನೂರು ಪ್ರಶಾಂತ್.
ಗಾಡಿ ನಡ್ಸೋದು.
ಹಾಂ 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 ಹಾಂ, ಹೇಳ್ರಿ ಹೇಳ್ರಿ.
ಹಾಂ, ಕ್ರೂಸರ್ ಬರ್ತದೆ ನೋಡ್ರಿ.
ಹೌದು ರೀ, ಹಾಂ. ಹೌದಾ? ಬರೋ ಮುಂದೆ ಭೇಟಿ ಬರೋ ಮುಂದೆ ಭೇಟಿ. ಇಲ್ಲಿ ಈ ಪೂಜಾ ಕಾರ್ಯಕ್ರಮ ನಡೆದು ಬಂದಾರ, ನಮ್ಮ ಗುರುನಾಥ ರೆಡ್ಡಿ ಅದು ಬಂದಾರ ಇಲ್ಲೇ. ಹಾಂ ಹಾಂ, ಇಲ್ಲೇ ಯಾರು ನೋಡಿ ಇಲ್ಲಿ.
ಹೇಳ್ರಿ ದಮರೆ, ನಾವಿಬ್ಬರು ಬಂದೀವಿ. ನೀವು ಈ ಕಡೆ ಹೋತ್ರಲ್ಲ, ನಮಗೇನು.
ಏ ಚಸ್ಮಾ ಎಲ್ಲ ಶೂಟ್ ಮಾಡಿ ಸರ್, ಕರೆಕ್ಟ್.
ಹ್ಞೂ ಹ್ಞೂ ಎಲ್ಲಿಗೆ ಹೊಂಟ್ರಿ? ಸ್ವಲ್ಪ ಇಲ್ಲ, ಗಾಡ್ಯಾಗ ನಮ್ದು. ಹ್ಞೂ, ಆಯ್ತು ಸರ್.
ದೊಡ್ಡ ದೇವಸ್ಥಾನ ಆಗ್ಯದ.
ಫುಲ್ ಕ್ಯಾಚ್ ಮಾಡಿ ಸರ್. ಓಂ ತಾತ ಶ್ರೀನಾರಾಯಣನಿ ಪುರುಷೋತ್ತಮ ಗುರುನಿ ಸಿದ್ಧ ಬುದ್ಧನಿ ಸ್ಕಂದ ವಿನಾಯಕ ಸವಿತಾ ಪಾವಕನಿ ವಾಸುದೇವ ಗೋ ವಿಶ್ವರೂಪಣಿ ಚಿದಾನಂದ ಹರಿಣಿ ಬ್ರಹ್ಮ ಮಜ್ಜನಿ ಯೌವ ಶಕ್ತಿನಿ ಯೇಸು ಪಿತಾ ಪ್ರಭುನಿ ರುದ್ರ ವಿಷ್ಣುನಿ ರಾಮಕೃಷ್ಣನಿ ರಹೀಮತಾವೋನಿ ವಾಸುದೇವ ಗೋ ವಿಶ್ವರೂಪಣಿ ಚಿದಾನಂದ ಹರಿಣಿ. ಓಂ ತಾತ ಶ್ರೀನಾರಾಯಣನಿ ಪುರುಷೋತ್ತಮ ಗುರುನಿ ಸಿದ್ಧ ಬುದ್ಧನಿ ಸ್ಕಂದ ವಿನಾಯಕ ಸವಿತಾ ಪಾವಕನಿ ಸವಿತಾ ಪಾವಕನಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ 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 ಶಾಂತಿ. ಓಕೆ, ಸೊ ಇವತ್ತಿನ ನ್ಯಾಷನಲ್ ಅಪ್ನಿ ಪಾರ್ಟಿಯಲ್ಲಿ ಒಂದು ಕಚೇರಿಯಲ್ಲಿ ನಡೀತಕ್ಕಂತಹ ಈ ಒಂದು ಏನು ಪೂಜಾ ಕಾರ್ಯಕ್ರಮ ಇದೆ, ಈ ಪೂಜಾ ಕಾರ್ಯಕ್ರಮದ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರಾಗಿ, ನ್ಯಾಷನಲ್ ಅಪ್ನಿ ಪಾರ್ಟಿಯ ಉಪಾಧ್ಯಕ್ಷರಾಗಿ, ನ್ಯಾಷನಲ್ ಅಪ್ನಿ ಪಾರ್ಟಿಯ ಕಾರ್ಯದರ್ಶಿಯಾಗಿ, ನ್ಯಾಷನಲ್ ಅಪ್ನಿ ಪಾರ್ಟಿಯ ಕಾರ್ಯಾಧ್ಯಕ್ಷರಾಗಿ, ನ್ಯಾಷನಲ್ ಅಪ್ನಿ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾವು ಇಂದು ನಮ್ಮ ಕಚೇರಿಯಲ್ಲಿ ಪೂಜೆಯನ್ನು ಸಮರ್ಪಕವಾಗಿ ಪೂರ್ಣಗೊಳಿಸಿದ್ದೇವೆ. ಆ ತಾಯಿ ಚಾಮುಂಡೇಶ್ವರಿಯನ್ನು ನೆನೆಯುತ್ತಾ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ತಭ್ಯುತ್ಥಾನ ಮಾಮ್ಯಹಂ ಸಂಭವಾಮಿ ಯುಗೆ ಯುಗೆ ಎನ್ನುವ ಮೂಲಕ ಚುನಾವಣಾ ರಣಕಹಳೆಯನ್ನು ಬೈ ಎಲೆಕ್ಷನ್ ಮೂಲಕ ನಾವು ನಮ್ಮ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಲೋಕಾರ್ಪಣೆಗೊಳಿಸ್ತಾ ಇದ್ದೀವಿ. ಸೊ ಹಾಗಾಗಿ ಆತ್ಮೀಯ ಬಂಧುಗಳೇ, ನನ್ನೆಲ್ಲ ಕರ್ನಾಟಕದ ಸನ್ಮಿತ್ರರೇ, ಯುವ ಮಿತ್ರರೇ, ಈ ಮೂಲಕ ಕೇಳಿಕೊಳ್ಳುವುದೇನೆಂದರೆ, ನ್ಯಾಷನಲ್ ಅಪ್ನಿ ಪಾರ್ಟಿಯು ರಾಜ್ಯದ ಜ್ವಲಂತ ಸಮಸ್ಯೆಗಳ ಒಂದು ಅವತರಣಿಕೆಗಾಗಿ ನಾವು ಪರಿಹರಿಸಲು ಪ್ರಾಮಾಣಿಕವಾಗಿ ಕಾರ್ಯವನ್ನು ಕೈಗೊಂಡಿದ್ದೇವೆ ಮತ್ತು ಹೆಜ್ಜೆಯನ್ನು ಹಾಕಿದ್ದೇವೆ. ದಯವಿಟ್ಟು ಅಖಂಡ ಕರ್ನಾಟಕದ ಜನತೆ ಅಖಂಡ ಕರ್ನಾಟಕತ್ವವನ್ನು ಮತ್ತು ಕರ್ನಾಟಕದ ಅಸ್ಮಿತತೆಯನ್ನು ಉಳಿಸಿಕೊಳ್ಳಲು ನಮಗೆ ನಿಮ್ಮ ಸಹಕಾರ, ಆಶೀರ್ವಾದ, ಶ್ರೀರಕ್ಷೆ ಅತ್ಯಗತ್ಯ ಅಂತಕ್ಕಂಥದ್ದನ್ನು ಈ ಮೂಲಕ ಭಾವಿಸಿಕೊಳ್ಳುತ್ತಾ, ನಾನು ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಈ ರಾಜ್ಯದಲ್ಲಿ ಲೋಕಾರ್ಪಣೆ ಮಾಡುತ್ತಾ, ಇವತ್ತಿನ ದಿವಸ ಕೇಂದ್ರ ಚುನಾವಣಾ ಆಯೋಗದಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಮೂಲಕ, ಭಗತ್ ಸಿಂಗ್ ಬಿಶ್ವಾ ರಾಷ್ಟ್ರೀಯ ಅಧ್ಯಕ್ಷರ ಮೂಲಕ ಬಿ ಫಾರಂ ಮತ್ತು ಬಿ ಫಾರಂ, ಎ ಫಾರಂ ಎರಡೂ ಕೂಡ ನಮಗೆ ಬಂದು ಒದಗಿವೆ ನಮ್ಮ ಆಫೀಸ್ಗೆ. ಸೊ ಇವತ್ತು ಬಿ ಫಾರಂ, ಎ ಫಾರಂ ಮೂಲಕ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರ ಆಗಿರ್ಬೋದು, ಮತ್ತು ಸಂಡೂರು ವಿಧಾನಸಭಾ ಕ್ಷೇತ್ರ ಆಗಿರ್ಬೋದು, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಆಗಿರ್ಬೋದು. ಸೊ ಈ ಮೂರು ವಿಧಾನಸಭಾ ಕ್ಷೇತ್ರಗಳ ಬೈ ಎಲೆಕ್ಷನ್ಗಳ ಮೂಲಕ ರಣಕಹಳೆಯನ್ನು ಮೊಳಗಿಸ್ತಿದ್ದೇವೆ. ಎ ಫಾರಂ, ಬಿ ಫಾರಮನ್ನು ಕ್ಯಾಂಡಿಡೇಟ್ಗಳನ್ನು ಅನೌನ್ಸ್ ಮಾಡೋದ್ರ ಮೂಲಕ ನಾವು ಬಿ ಫಾರಮ್ಗಳನ್ನು ಹಸ್ತಾಂತರ ಮಾಡಲಿದ್ದೇವೆ. ಈ ಮೂಲಕ ನಾವು ಕರ್ನಾಟಕಕ್ಕೆ ಲೋಕಾರ್ಪಣೆಗೊಳಿಸುವುದರ ಮೂಲಕ, ಈ ಒಂದು ಪೂಜಾ ವಿಧಿ ವಿಧಾನಗಳ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಕರ್ನಾಟಕದಾದ್ಯಂತ ಮನೆ ಮಾತಾಗಿಸಲು ನಾವು ಹೊರಟಿದ್ದೇವೆ. ನಿಮ್ಮೆಲ್ಲರ ಶ್ರೀರಕ್ಷೆ, ಆಶೀರ್ವಾದ ಅತ್ಯಗತ್ಯ ಅಂತಕ್ಕಂಥದ್ದನ್ನು ಈ ಮೂಲಕ ಭಾವಿಸಿಕೊಳ್ಳುತ್ತಾ, ತಮ್ಮೆಲ್ಲರ ಆಶೀರ್ವಾದವನ್ನು ಪಡೆಯುತ್ತಾ, ಕರ್ನಾಟಕದಲ್ಲಿ ಇನ್ನು ಮುಂದೆ ನ್ಯಾಷನಲ್ ಅಪ್ನಿ ಪಾರ್ಟಿ ಪ್ರತಿಧ್ವನಿಸಲಿದೆ. ನ್ಯಾಷನಲ್ ಅಪ್ನಿ ಪಾರ್ಟಿ ಜನರ ಹಿತ ಕಾಯಲು ಬದ್ಧವಾಗಿದೆ. ನ್ಯಾಷನಲ್ ಅಪ್ನಿ ಪಾರ್ಟಿ ಕರ್ನಾಟಕದ ಶ್ರೇಯೋಭಿವೃದ್ಧಿಗಾಗಿ ಬದ್ಧವಾಗಿದೆ ಅಂತಕ್ಕಂಥ ಒಂದು ಅಂತಃಕರಣೀಯ ಪ್ರಾತಃಕರಣೀಯ ಮಾತುಗಳನ್ನು ಅನುಭವಿಸುವುದರೊಂದಿಗೆ ನಾನು ಈ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಬಿ ಫಾರಂ.